ಪ್ರೀತಿಯಲ್ಲಿ ಟಾಕ್ಸಿಕ್ ನಡವಳಿಕೆ. ಎಲ್ಲ ಪ್ರೀತಿ ಕಥೆಗಳು ಸುಂದರವಾಗಿಯೇ ಶುರುವಾಗುತ್ತದೆ. ನಗು, ಮಾತು, ಕಾಳಜಿ, ಕನಸುಗಳು. ಆದರೆ ಪ್ರೀತಿಯಲ್ಲಿ ನಿಧಾನವಾಗಿ ಒಂದು ವಿಷ ಬಂದು ಸೇರುತ್ತದೆ. ಅದು ಯಾರಿಗೂ ಕಾಣಿಸೋದಿಲ್ಲ. ಮತ್ತೆ ಮತ್ತೆ ಬಂದಾಗ ಸಂಬಂಧವೇ ಹಾಳಾಗಿ ಹೋಗಿರುತ್ತದೆ. ಆ ವಿಷ ಏನು ಗೊತ್ತಾ? ಒಂದು, ಓವರ್ ಕಂಟ್ರೋಲ್. ಪ್ರೀತಿ ಹೆಸರಿನಲ್ಲಿ ನಿಯಂತ್ರಿಸೋದು. ನೀನು ಎಲ್ಲಿಗೆ ಹೋಗಬೇಕು, ಯಾರ ಜೊತೆ ಮಾತನಾಡಬೇಕು, ಏನು ಹಾಕಿಕೊಳ್ಬೇಕು ಅನ್ನೋದನ್ನು ನಿಯಂತ್ರಿಸೋದು. ಇದು ಪ್ರೀತಿಯಲ್ಲ. ಪ್ರೀತಿ ಅಂದರೆ ಕೈ ಹಿಡಿಯೋದು, ಕೈ ಕಟ್ಟಿ ಹಾಕೋದಲ್ಲ. ಯಾರನ್ನಾದರೂ ಕಂಟ್ರೋಲ್ ಮಾಡೋ ಆ ಕ್ಷಣ ಪ್ರೀತಿಯಲ್ಲಿಯೇ ಮೊದಲ ಬಿರುಕು ಬರುತ್ತದೆ. ಪ್ರೀತಿ ಸ್ವಾತಂತ್ರ್ಯ ಕೇಳುತ್ತದೆ, ಬಂಧನ ಅಲ್ಲ. ಎರಡು, ಕಾನ್ಸ್ಟೆಂಟ್ ಡೌಟ್. ಯಾವಾಗಲೂ ಅನುಮಾನ, ಪ್ರಶ್ನೆಗಳ ಸುರಿಮಳೆ. ಫೋನ್ ಚೆಕ್ ಮಾಡೋದು, ಲೊಕೇಶನ್ ಚೆಕ್, ಫೋಟೋ ಯಾರದು ಎಂಬ ಪ್ರಶ್ನೆ, ಇವು ಪ್ರೀತಿಗೆ ಬೇಕಾಗಿಲ್ಲ. ಒಮ್ಮೆ ಅನುಮಾನ ರಿಲೇಷನ್ಗೆ ಬಂದರೆ ಟ್ರಸ್ಟ್ ಹೊರಟೇ ಹೋಗುತ್ತದೆ. ಅನುಮಾನ ಪ್ರೀತಿಯನ್ನು ಕಾಪಾಡಲ್ಲ, ಅದು ಪ್ರೀತಿಯನ್ನ ನಿಧಾನವಾಗಿ ಕೊಲ್ಲುತ್ತದೆ. ಮೂರು, ಗಿಲ್ಟ್ ಟ್ರಿಪ್ಪಿಂಗ್. ತಪ್ಪು ನಿನ್ನದೇ ಅಂತ ಭಾವಿಸುವಂತೆ ಮಾಡೋದು. ನನ್ನನ್ನು ಪ್ರೀತಿಸಿದ್ದರೆ ನೀನು ಹೀಗೆ ಮಾಡ್ತಿರ್ಲಿಲ್ಲ. ಈ ಮಾತು ಸ್ವೀಟಾಗಿ ಕೇಳಿಸ್ಬೋದು, ಆದರೆ ಒಳಗೆ ದೊಡ್ಡ ವಿಷ ಇದೆ. ಈ ಮಾತು ಮನಸ್ಸಿಗೆ ಹೊಡೆದರೆ ವ್ಯಕ್ತಿಯ ಸೆಲ್ಫ್ ವರ್ತ್ ನಿಧಾನವಾಗಿ ಕುಗ್ಗುತ್ತದೆ. ಪ್ರೀತಿ ಅಂದರೆ ಒಬ್ಬರನ್ನ ಗಿಲ್ಟ್ನಲ್ಲಿ ಇಡೋದಲ್ಲ, ಅವರ ಬದುಕಿಗೆ ಲೈಟ್ ಕೊಡೋದು. ನಾಲ್ಕು, ಗ್ಯಾಸ್ ಲೈಟಿಂಗ್. ನಿನ್ನದೇ ಭಾವನೆ ತಪ್ಪು ಅನ್ನಿಸುವ ಹಾಗೆ ನಡೆದುಕೊಳ್ಳೋದು. ಇದು ಪ್ರೀತಿಯಲ್ಲಿನ ಅತ್ಯಂತ ಡೇಂಜರಸ್ ವಿಷಯ. ಏನಾದರೂ ಫೀಲಿಂಗ್ ಶೇರ್ ಮಾಡೋಕೆ ಬಂದಾಗ, ಇದು ನಿನ್ನ ಇಮ್ಯಾಜಿನೇಷನ್, ನೀನು ಯಾಕೆ ಹಾಗೆ ಅನ್ಕೋಬೇಕು, ಸರಿಯಾಗಿ ನೆನಪಿಟ್ಟುಕೊಂಡಿದ್ದ ವಿಷಯವನ್ನು ಹಾಗೆ ನಡೆದೇ ಇಲ್ಲ ಅಂತ ವಾದ ಮಾಡೋದು. ಅವರ ಮನಸ್ಸು, ಭಾವನೆ, ನೆನಪು, ಅವರ ನಿರ್ಧಾರಗಳ ಮೇಲೆ ಅವರಿಗೆ ಸಂದೇಹ ಬರುವಂತೆ, ಅಂದರೆ ನಾನೇನಾದರೂ ತಪ್ಪಾಗಿ ನಡೆದುಕೊಂಡ ಅಂತ ಅವರಿಗೆ ಅನ್ನಿಸ್ಬೇಕು, ಹಾಗೆ ನಡೆದುಕೊಳ್ಳೋದು. ಇದಕ್ಕಿಂತ ದೊಡ್ಡ ನೋವು ಇರಲಾರದು. ಇದು ಪ್ರೀತಿಯಲ್ಲಿ ಭಾವನೆಗಳಿಗೆ ಮಾಡೋ ದೊಡ್ಡ ಮೋಸ. ಐದು, ಎಕ್ಸ್ಟ್ರೀಮ್ ಪೊಸೆಸಿವ್ನೆಸ್. ನೀನು ನನಗೆ ಮಾತ್ರ. ಪೊಸೆಸಿವ್ನೆಸ್ಸನ್ನು ಕೆಲವರು ಪ್ರೀತಿ ಎಂದು ತಪ್ಪಾಗಿ ಅರ್ಥ ಮಾಡ್ಕೋತಾರೆ. ಆದರೆ ಅದು ಸ್ಲೋಲಿ ಫ್ರೀಡಮ್, ಸೋಷಿಯಲ್ ಲೈಫ್ ಮತ್ತು ಸೆಲ್ಫ್ ಐಡೆಂಟಿಟಿಯನ್ನು ನಾಶ ಮಾಡುತ್ತದೆ. ನೀನು ನನಗೆ ಮಾತ್ರ ಎಂಬ ಮಾತು ಇನ್ಸೆಕ್ಯೂರಿಟಿಯಿಂದ ಬರುತ್ತದೆ. ಹೆಲ್ದಿ ಲವ್ಗೆ ಬೌಂಡ್ರಿ ಬೇಕು, ಓನರ್ಶಿಪ್ ಬೇಡ. ಪ್ರೀತಿಯಲ್ಲಿ ಪೊಸೆಸಿವ್ನೆಸ್ ಹೆಚ್ಚಾದಷ್ಟು ಸಂಬಂಧ ನ್ಯಾರೋ ಆಗುತ್ತದೆ. ಆರು, ಸೈಲೆಂಟ್ ಪನಿಷ್ಮೆಂಟ್. ಮಾತು ನಿಲ್ಲಿಸಿ ಶಿಕ್ಷೆ ನೀಡೋದು. ಗಂಟೆಗಟ್ಟಲೆ, ದಿನಗಟ್ಟಲೆ ಮಾತನಾಡದೇ ಇರೋ ಪನಿಷ್ಮೆಂಟ್ಸ್, ಇವು ರಿಲೇಶನ್ಶಿಪ್ಗೆ ಅತ್ಯಂತ ಭಾರವಾದ ನೋವು. ಮಾತು ನಿಲ್ಲಿಸೋದು ಮ್ಯಾಚುರಿಟಿ ಅಲ್ಲ, ಕಮ್ಯುನಿಕೇಷನ್ ಮ್ಯಾಚೂರ್ ಲವ್. ನಿಶಬ್ದ ಕೊಡುವುದೇ ರಿಲೇಶನ್ಶಿಪ್ನ ಬಿಗ್ಗೆಸ್ಟ್ ಡ್ಯಾಮೇಜ್ ಆಗಿರುತ್ತದೆ. ಏಳು, ಕಂಪ್ಯಾರಿಸನ್. ಅವಳಂತೆ ಅವನಂತೆ. ಇನ್ನೊಬ್ಬರ ಜೊತೆ ಕಂಪೇರ್ ಮಾಡಿದರೆ ಒಬ್ಬರ ಮನಸ್ಸು ಒಡೆದು ಹೋಗುತ್ತದೆ. ಸಂಬಂಧದಲ್ಲಿ ಇನ್ಸೆಕ್ಯೂರಿಟಿ ಮತ್ತು ಜೆಲ್ಲಸಿ ಹುಟ್ಟುತ್ತದೆ. ಕಂಪ್ಯಾರಿಸನ್ ಎಂದು ಲವ್ ಗ್ರೋ ಮಾಡಲ್ಲ, ಅದು ಕಡಿಮೆ ಮಾಡುತ್ತದೆ, ಕ್ರಶ್ ಮಾಡುತ್ತದೆ. ಪ್ರೀತಿ ಎಂದರೆ ನಿನ್ನನ್ನು ಇದ್ದ ಹಾಗೆ ಸ್ವೀಕರಿಸೋದು. ಬೇರೆಯವರನ್ನ ತಂದು ಮೆಜರ್ ಮಾಡಿದ್ರೆ ಅದು ಟಾಕ್ಸಿಕ್.
ಎಂಟು, ಒನ್ ಸೈಡೆಡ್ ಸ್ಯಾಕ್ರಿಫೈಸ್. ಯಾವಾಗಲೂ ಒಬ್ಬರೇ ಅಡ್ಜಸ್ಟ್ ಆಗ್ತಿದ್ರೆ ಪ್ರೀತಿ ಹಾಳಾಗುತ್ತದೆ. ಸಂಬಂಧದಲ್ಲಿ ಇಬ್ಬರು ಎಫರ್ಟ್ ಮಾಡಬೇಕು. ಒಬ್ಬನ್ನೇ ಬಲಿ ಕೊಡ್ತಾ ಬಂದರೆ ಅಸಮಾಧಾನ ಹೆಚ್ಚುತ್ತದೆ. ಇದರಿಂದ ಎಮೋಷನಲ್ ಇಂಬ್ಯಾಲೆನ್ಸ್ ಉಂಟಾಗುತ್ತದೆ. ಒಬ್ಬರೇ ಅಡ್ಜಸ್ಟ್ ಆಗ್ತಾ ಬದುಕ್ತಾ ಇದ್ರೆ ಒಂದು ದಿನ ಬ್ರೇಕಪ್ ಗ್ಯಾರಂಟಿ. ಅಡ್ಜಸ್ಟ್ಮೆಂಟ್ ಎರಡು ಕಡೆಯಿಂದ ಆಗಬೇಕು. ಒಂಬತ್ತು, ಹರ್ಟ್ಫುಲ್ ಫೈಟ್ಸ್. ಕೋಪದಲ್ಲಿ ನಾವು ಮಾಡೋ ಗಾಯಗಳು. ಕೋಪ ಬಂದಾಗ ನಾವೇನು ಬೇಕಾದರೂ ಹೇಳ್ಬಿಡ್ತೇವೆ, ಆದರೆ ಅದರ ಗಾಯ ವರ್ಷಗಳ ಕಾಲ ಇರಬಹುದು. ಮಾತಿನ ನೋವನ್ನು ಪ್ಲಾಸ್ಟರ್ ಮಾಡೋ ಡಾಕ್ಟರ್ ಇಲ್ಲ. ಅದಕ್ಕಾಗಿ ಕೋಪ ಬಂದಾಗ ಕೆಲವು ನಿಮಿಷ ಮಾತನಾಡಬೇಡಿ. ಇನ್ನೊಬ್ಬರ ಹೃದಯ ಕ್ರ್ಯಾಕ್ಡ್ ಆಗ್ಬೋದು. ಕೋಪಕ್ಕೆ ಗಡಿ ಇರಲಿ, ಭಾಷೆಯಲ್ಲಿ ಗೌರವವಿರಲಿ. ಹತ್ತು, ಎಮೋಷನಲ್ ಬ್ಲ್ಯಾಕ್ಮೇಲ್. ಭಾವನೆಗಳನ್ನು ವೆಪನ್ ಆಗಿ ಬಳಸುವುದು. ನೀನು ಹೀಗೆ ಮಾಡಿದ್ರೆ ನಾನು ಹೀಗಾಗ್ತೀನಿ, ಹೀಗೆ ಮಾಡ್ಕೋತೀನಿ. ಈ ಮಾತು ಪ್ರೀತಿಯಲ್ಲ, ಇದು ಫಿಯರ್ ಬೇಸ್ಡ್ ರಿಲೇಶನ್ಶಿಪ್ ಅನ್ನು ರಚಿಸುತ್ತದೆ, ಲವ್ ಬೇಸ್ಡ್ ಅಲ್ಲ. ಭಾವನೆಗಳನ್ನು ವೆಪನ್ ಆಗಿ ಬಳಸಬಾರ್ದು. ಇದು ಭಾವನಾತ್ಮಕ ಗುಲಾಮಗಿರಿ. ಪ್ರೀತಿಯಲ್ಲಿ ಬ್ಲ್ಯಾಕ್ಮೇಲ್ ಇರಬಾರ್ದು, ಓಪನ್ ಚಾಯ್ಸ್ ಇರಬೇಕು. ಪ್ರೀತಿ ಒಂದು ಹೂವಿನಂತೆ. ನೀನು ಪ್ರೀತಿಯಲ್ಲಿ Toxic behaviour ತರದಿದ್ರೆ ಅದು ಅರಳುತ್ತದೆ. ಆದರೆ ವಿಷದ ಒಂದು ಹನಿಯೂ ಸಾಕು ಹೂವನ್ನ, ಸಂಬಂಧವನ್ನ ಒಣಗಿಸಲು. ಪ್ರೀತಿ ದೊಡ್ಡದು, ಆದರೆ ಪ್ರೀತಿಯನ್ನು ಉಳಿಸೋದು ಮಾತು, ಮನಸ್ಸು, ಗೌರವ ಮತ್ತು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳೋ ರೀತಿ. ಇವಿದ್ದರೆ ಪ್ರೀತಿ, ಇವಿಲ್ಲದಿದ್ದರೆ ಪ್ರೀತಿಯಲ್ಲ, ಅದು ಬಂಧನ. ಹೀಗಾಗಿ ಅದೆಷ್ಟೋ ಪ್ರೀತಿ ಬ್ರೇಕಪ್ನಲ್ಲಿ ಕೊನೆಗಾಣುತ್ತದೆ ಅಲ್ವಾ? ಇದೇ ತರಹದ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಿ.